ಅವ್ರ ಆನ್ಲೈನ್ ಗಿಂತ ಜಾಸ್ತಿ ಆಫ್ಲೈನ್ ಅಲ್ಲಿ ಅವರಲ್ಲಿ varieties ಗಳಿರುವಂತದ್ದು.
Offline
ಸೊ ಖುಷಿ ಆಗುತ್ತೆ.
okay okay okay.
So all the very best Nidharshana team.
ನಮಸ್ಕಾರ ವೀಕ್ಷಕರೇ, CB ನ್ಯೂಸ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾವಿವತ್ತು ನಮ್ಮ ಜಯನಗರ್ ಕಾಂಪ್ಲೆಕ್ಸ್ ಸಮೀಪದಲ್ಲಿ ನಿದರ್ಶನ ಸಿಲ್ಕ್ಸ್ ಶೋರೂಮ್ ಉದ್ಘಾಟನೆ ಆಗಿದೆ ಅದ್ದೂರಿಯಾಗಿ. ಇಲ್ಲಿ ಚೀಫ್ ಗೆಸ್ಟ್ ಆಗಿ ಶ್ರೀಮತಿ ನಮ್ಮ ಕರ್ನಾಟಕ ಖ್ಯಾತಿ ಆಗಿರೋ ಒಬ್ಬ ಚೈತ್ರ ಕುಂದಾಪುರ ಜಿ ನಮ್ ಜೊತೆ ಇದ್ದಾರೆ. ಮೇಡಮ್, ಇವತ್ತು ಶೋರೂಮ್ ಉದ್ಘಾಟನೆಗೆ ನಿಮ್ಗೆ ಆಹ್ವಾನಿಸಿದ್ರು, ಚೀಫ್ ಗೆಸ್ಟ್ ಆಗಿ ಈ ಶೋರೂಮ್ಗೆಲ್ಲ ಬಂದಿದ್ದೀರಾ. ಆಮೇಲೆ ಇದ್ರ ಬಗ್ಗೆ ಎರಡು ಮಾತು.
ಖುಷಿ ಆಗುತ್ತೆ because ನಿದರ್ಶನ ಸ್ಯಾರೀಸ್ ನಾನು ತುಂಬಾ ಮುಂಚಿಂದಾನ ನೋಡ್ತಾ ಇದ್ದೀನಿ. ಅಂಡ್ ನಾನ್ ನನ್ನ ಮದುವೆಗೆ ನಿದರ್ಶನ ಸ್ಯಾರೀಸ್ ಇಂದಲೇ ಸ್ಯಾರೀಸ್ ಗಳನ್ನ ತಗೊಂಡಿರೋದು. ಅಷ್ಟೇ ಅಲ್ಲ, ನಾನು ಬಿಗ್ ಬಾಸ್ ಇಂದ ಬಂದ್ಮೇಲೆ ಫಸ್ಟ್ ಸ್ಯಾರಿ ಶೋರೂಮ್ ನಾನು ಪ್ರಮೋಟ್ ಮಾಡಿದ್ದೆ ನಿದರ್ಶನ ಸ್ಯಾರೀಸ್. Because ಅಷ್ಟ್ ಚೆನ್ನಾಗಿದೆ ಅಲ್ಲಿನ ಅಟ್ಮಾಸ್ಫಿಯರ್, ಕಲೆಕ್ಷನ್ಸ್ ತುಂಬಾ ಹ್ಯೂಜ್ ಆಗಿದೆ ಕಲೆಕ್ಷನ್ಸ್, ವೆರೈಟೀಸ್ ಇರ್ಬೋದು, ಎಲ್ಲವೂ ಪರ್ಫೆಕ್ಟ್. ಒಂದು ಒಬ್ಬ ಹೆಣ್ಮಕ್ಳು ಇಂಥ ಸಾರಿ ಹುಡ್ಕಿದ್ರೆ ಇಂಥ ಸಾರಿ ಸಿಗಲ್ಲ ಅಂತಿಲ್ಲ ನಿದರ್ಶನದಲ್ಲಿ.
ಮೇಡಮ್, ಯಾವ ತರ ಒಂದು ಯಾವ ಯಾವ ಫಂಕ್ಷನ್ಸ್ ಇಲ್ಲಿ ಸ್ಯಾರೀಸ್ ಕಲೆಕ್ಷನ್ಸ್ ಇದೆ ನೀವು ಖುದ್ದಾಗಿ ನೋಡಿದೀರಾ?
ಲೈಕ್ ಹಾ
ಆಲ್ಮೋಸ್ಟ್ ಒಂದು 2 ಅವರ್ ಇಂದ ಇಲ್ಲೇ ಇದ್ದೀರಾ ತಾವು.
ಹೌದು.
ಇದ್ರ ಬಗ್ಗೆ ಆಲ್ಮೋಸ್ಟ್ ಮಾಹಿತಿ ನಿಮ್ಮ ಹತ್ರ ಇದೆ.
ಹಾ,
ಯಾವ್ಯಾವ ಒಂದು ಕಾರ್ಯಕ್ರಮಗಳಿಗೆ ಸ್ಯಾರೀಸ್ ಪರ್ಚೇಸ್ ಮಾಡ್ಬೋದು ಬೈಯರ್ಸ್?
ಅಂದ್ರೆ ಇವರಲ್ಲಿ ಎಲ್ಲಾ ವೆರೈಟಿ ಸ್ಯಾರೀಸು ಇದೆ. ನಾನು ಇವರ ರಾಮಮೂರ್ತಿ ನಗರಲ್ಲಿರೋ ಸ್ಟೋರ್ ಕೂಡ ವಿಸಿಟ್ ಮಾಡಿದ್ದೀನಿ, ಅವರ ಸ್ಟೋರ್ ರೂಮ್ ವಿಸಿಟ್ ಮಾಡಿದ್ದೀನಿ.
Okay okay.
They have a huge store room.
Hmm
So ಅಂದ್ರೆ ಅವರಲ್ಲಿ ಕೆಟಗರಿ ವೈಸ್ ಇದೆ.
hmm
ಅವರಲ್ಲಿ 399 ಇಂದ ಸ್ಟಾರ್ಟ್ ಆಗಿ ಅಪ್ ಟು 2 lakhs ತನಕ ಸ್ಯಾರೀಸ್ ಗಳು ಸಿಗುತ್ತೆ.
hmm. Okay okay
so ಈ ಸ್ಟೋರ್ ನಲ್ಲಂತೂ ಎಲ್ಲಾ ಸಪರೇಟ್ ಡಿವಿಷನ್ ಮಾಡ್ಬಿಟ್ಟಿದ್ದಾರೆ. 399 to 2001 budget ನವ್ರಿಗೆ, 2000 to 5000 budget ನವ್ರಿಗೆ one floor, 5000 above ಇದು ವೆಡ್ಡಿಂಗ್ ಸ್ಯಾರೀಸ್ ಗಳಿಗೆ ಸಪರೇಟ್ ಫ್ಲೋರು, ಈ ತರ ಫ್ಲೋರ್ ವೈಸ್ ಮಾಡ್ಬಿಟ್ಟಿದ್ದಾರೆ.
okay. Hmm. ಅಂದ್ರೆ ಯಾವ ಒಂದು ಫ್ಯಾಮಿಲಿಯವ್ರು ಬಂದ್ರು ಇಲ್ಲಿ ಸ್ಯಾರಿನ purchase.
ಹಾ, any budget, any taste, any variety ಎಲ್ಲವೂ ನಿಮ್ಗೆ ಒಂದೇ ಫ್ಲೋರ್ ಅಲ್ಲಿ ಸಿಕ್ಬಿಡತ್ತೆ.
ಹಾ ಹಾ. ಓಕೆ.
ಸೊ ಖುಷಿ ಆಗ್ತಾ ಇದೆ ಅವರ ಸ್ಟೋರ್ಸ್ ಜಾಸ್ತಿ ಆಗ್ತದೆ.
ಹಾ ಹಾ. ಮೇಡಮ್, ಇವತ್ತು ನೀವು ಹೇಳ್ತಾ ಇದ್ರಿ, ನಾವು ಈ ಪ್ರೋಗ್ರಾಮ್ ಬಂದಾಗ ನೀವು ಏನು ಇವತ್ತು ಸ್ಯಾರಿ ಹಾಕಿದ್ದೀರಾ, ಅದನ್ನು ನಿದರ್ಶನ ಸ್ಯಾರೀಸ್ ಅಂತ ಹೇಳಿದ್ರಿ.
ಯಾ, ನಿದರ್ಶನ ಸ್ಯಾರೀಸ್, Because ಎಲ್ಲಾ ತರದ ವೆರೈಟಿ ಸ್ಯಾರೀಸ್ ನಿಮ್ಗೆ ಇಲ್ಲಿ ಸಿಗುತ್ತೆ.
ಹಾ ಹಾ ಹಾ.
ನೀವೊಂದ್ ವೆಡ್ಡಿಂಗ್ ಫಂಕ್ಷನ್ ಹೋಗ್ಬೇಕಾ ಅಥವಾ ನಾರ್ಮಲ್ ಪಾರ್ಟಿ ವೇರ್ ಹೋಗ್ಬೇಕಾ, ಸೊ ಎಲ್ಲಾ ತರದ ಸ್ಯಾರೀಸ್ಗಳು, ವೆರೈಟಿ ಸ್ಯಾರೀಸ್ಗಳು ಅವರಲ್ಲಿ ಸಿಗುತ್ತೆ.
ಹ್ಮ್
ಮತ್ತೆ ಅಥೆಂಟಿಕ್ ಸ್ಯಾರೀಸ್, ಕಾಂಚೀವರಂ ಇರ್ಬೋದು, ಬನಾರಸ್ ಇರ್ಬೋದು, ಮೈಸೂರ್ ಸಿಲ್ಕ್ಸ್ ಇರ್ಬೋದು, ಪೋಚಂಪೆಟ್ಟಿ ಸ್ಯಾರೀಸ್, ಅದೆಲ್ಲ.
ಹ್ಮ್. ಅಂದ್ರೆ ಕ್ವಾಲಿಟಿ ಒಂದು ಏನ್ ಅವ್ರಿಗೆ ಒಂದು ಯಾವುದೇ ಒಂದು ಮೋಸ ಆಗಲ್ಲ, ಕ್ವಾಲಿಟಿ ವೈಸ್ ಇದೆ.
ಹಾ ಹೌದು, ಕ್ವಾಲಿಟಿ ವಿಷಯದಲ್ಲಿ ನಾನ್ ಕ್ವಾಲಿಟಿ ವಿಷಯದಲ್ಲಿ ನಾನು ಹೇಳೋಂಥದ್ದೇನಿಲ್ಲ. ಅವರ ರಿಪೀಟೆಡ್ ಕಸ್ಟಮರ್ಸ್ ಅವ್ರಿಗಿದ್ದಾರೆ. Because ನಿದರ್ಶನ ಸ್ಯಾರೀಸ್ ಅವರ ದೊಡ್ಡ ಸ್ಟ್ರೆಂತ್ ಅವರ ರಿಪೀಟೆಡ್ ಕಸ್ಟಮರ್ಸ್.
ಓಕೆ
ನಾನು ಅವ್ರ ಸ್ಯಾರಿ ಸ್ಟೋರ್ ವಿಸಿಟ್ ಮಾಡಿದಾಗ್ಲೂ ಅಷ್ಟೇ, ಅವರ ಕಸ್ಟಮರ್ಸ್ are fix, ಅವ್ರು ಬೇರೆ ಎಲ್ಲಿಗೂ ಹೋಗಲ್ಲ, ನಿದರ್ಶನ ಸ್ಯಾರೀಸ್ಗೆ ಬಂದ್ ಸ್ಯಾರೀಸ್ ತಗೋತಾರೆ.
ಓಕೆ.
ಆತರ ಫಿಕ್ಸ್ಡ್ ಕಸ್ಟಮರ್ಸ್ ಇದಾರೆ ಅಂತಂದ್ರೆ ಕ್ವಾಲಿಟಿಗೆ ಅವ್ರಷ್ಟು ವ್ಯಾಲ್ಯೂ ಕೊಡ್ತಾರೆ ಅಂತ ಅರ್ಥ.
ಹಾ.
ಸೊ ಅದೆಲ್ಲ ಒಂಥರ ಖುಷಿ ಆಗುತ್ತೆ.
ಓಕೆ.
ಸೊ ಅವರ ಆನ್ಲೈನ್ ಸೇಲ್ಸ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೆ. ಬಟ್ ಅವ್ರ ಆನ್ಲೈನ್ ಗಿಂತ ಜಾಸ್ತಿ ಆಫ್ಲೈನ್ ಅಲ್ಲಿ ಅವರಲ್ಲಿ ವೆರೈಟೀಸ್ ಗಳಿರುವಂತದ್ದು. ಖುಷಿ ಆಗುತ್ತೆ. All the very best Nidharshana team.
Okay, ತುಂಬಾ ತುಂಬಾ ಧನ್ಯವಾದ.